ಯಾಕೋ ತುಂಬಾ ಸುಸ್ತಾಗ್ತಿದೆ ಅಕ್ಕ. ಸುಸ್ತಾ? ಯಾಕೆ? ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಅಷ್ಟೇ ಯಾಕೆ? ಹಬ್ಬದ ಊಟ ತಿಂದಿಲ್ವಾ? ಸಾಕಾಗಿಲ್ವಾ? ಇವ್ನು ನೀರೇ ಕುಡಿಯಲ್ಲ ಕಣೆ, ಅದಕ್ಕೆ ಹಸ್ವಾದಾಗ ನೀರು ಕುಡಿಬೇಕು ಅನ್ನೋದು. ಹಸ್ವಾದಾಗ ನೀರ್ ಕುಡಿಯೋದ ಫಸ್ಟ್ ಟೈಮ್ ಕೇಳಿರೋದು.
ನಾನು ಅಷ್ಟೇ ಅಪ್ಪ, ಊಟ ಕಡಿಮೆ ಮಾಡೋದು, ನೀರ್ ಜಾಸ್ತಿ ಕುಡಿಯೋದು. ಅಮ್ಮ ಯಾವಾಗ್ಲೂ ಬೈತಿರ್ತಾರೆ, ಊಟಕ್ಕಿಂತ ಜಾಸ್ತಿ ನೀರೇ ಕುಡಿತೀಯಾ ಅಂತ.
ನಾನು ಎಲ್ರು ಎದ್ರುಕೊಂಡ್ಬಿಟ್ರು. ಮತ್ತೆ ನನ್ನನ್ ಬಿಟ್ಟು ಎಲ್ರು ಸುತ್ತಾಡಕ್ ಬಂದಿದ್ದೇವ. ನಾನ್ ಬೇಗ ಬೇಗ ಯಾವ ಬಿಟ್ ಬಂದ್ವಿ ಅಲ್ವಾ? ಕರೆಕ್ಟ್ ಕಣೋ, ನೀನು ನನ್ನಷ್ಟು ಶಾರ್ಪ್ ಇಲ್ವಂತೆ ಹಾಗಂತ ಇವ್ರು ಹೇಳಿದ್ದು. ನಮ್ಮಲ್ಲಿ ಯಾಕೆ ಹೇಳ್ತಿದ್ಯಾ? ನೀನ್ ಶಾರ್ಪ್ ಅಲ್ಲ, ಕ್ಯಾನ್ಸಲು. ನೋಡ್ರೆ ನಮ್ಮ ಮೇಲೆ ಹೆಂಗೆ ತಗ್ತಿದ್ದಾಳೆ ಅಂತ.
ಏಯ್, ಇವಳ ಮಾತ್ನ ನಂಬೇಡ ಕಣೋ.
ಇರ್ರಿ ಇರ್ರಿ, ಚೆನ್ನಾಗಿ ಹಾಕೋ ಹಾಕೋ. ಅಮ್ಮ ಹೇಳ್ತಿದ್ರು, ಚಿಕ್ಕವರಿದ್ದಾಗ ತವೆ ಇದ್ರೆ ದೊಡ್ಡವರಾದ್ಮೇಲೆ ಪೆದ್ವಾಗ್ತಾವಂತೆ. ನೀನು ಅದೇ ತರ ಆಗ್ತೀಯ ನೋಡು. ಹಾಗೂ ನಿನ್ನ ಹತ್ರ ಬಂದು ಇದೇ ಮಾತನ್ನ ಹೇಳ್ತೀನಿ. ಏಯ್, ಏನೇನೋ ಹೇಳಿ ಕಂತಾಗಿಸ್ಬೇಡ. ಮೇಲ್ಗಡೆ ಅಶ್ವಿನಿ ದೇವತೆಗಳು ಓಡಾಡ್ತಿರ್ತಾರಂತೆ. ಎಲ್ಲಿ ಓಡಾಡ್ತಿಲ್ವಲ್ಲ, ಕಾಣಿಸ್ತಿಲ್ವಲ್ಲ? ಹೋಗವೇ ಬೇವು. ಹೋಗ್ಕಾದ್ರೆ ಏನ್ ಕೆಲ್ಸ ಮತ್ತೆ? ನಿಂತವ ಓಡಾಡ್ತೈತಾರೆ. ಇದು ಮರ ಕೋತಿ ಆಟವಲ್ವಾ? ಮರ ಕೋತಿನಾ? ಓಕೆ ಓಕೆ, ಅದೇ ಕೋತಿ ನೀನೇ ಆಗ್ಬೇಕು. ಏ, ನಾನಂತೂ ಬಾಲ ಆಗ್ತೀನಿ. ನಾನು ಕೋತಿ ಆಗ್ಬೇಕು. ಅಯ್ಯೋ ದೇವರೇ, ನಂಗೆ ಕೋತಿ ತವಾಕ್ ಬರವೇ. ಅಯ್ಯೋ, ಅದೇ ಮಹಾ, ನಾನು ಕಲಿಸ್ತೀವಿ ಅಲ್ವೇನ್ರೆ? ಹೌದು ಹೌದು.
ಹೌದು ಹೌದು.
ಇಲ್ಲೋಡು, ಫಸ್ಟ್ ಕೋತಿ ಕೆರ್ಕೋತಾ ಇರುತ್ತೆ. ಕೆರ್ಕೊ ಕೆರ್ಕೊ, ತೋರ್ಸು ತೋರ್ಸು. Very good, very good, very good, very good.
Very good, ಪಕ್ಕ ಫಿಕ್ಸು. ಮರ ಮಾತ್ರ ಇಲ್ಲ ಅಷ್ಟೇ.
ಅದಕ್ಕೆಲ್ಲ ನಂಗೆ ಕೋತಿ ಅಷ್ಟು ಎನರ್ಜಿನೇ ಇದೆ. ಮರಕ್ಕಿಂತ ಬರಕ್ಕೆ ಆವಕ್ಕೆ ಬರಲ್ಲ. ಆಡ್ತಾ ಆಡ್ತಾ ಪ್ರಾಕ್ಟೀಸ್ ಆಗುತ್ತೆ ಬಿಡು. ನಿಂತರ ಎಲ್ಲ ತವನ ಆ ಗೋವಿಂದ ಹೋಗೋಣ.
ಬಾರೋ, ನೀನೇನು ಹೆದರ್ಬೇಡ. ಅದ್ಯಾರು ಬೈದ್ರು ಅಂತ ಹೇಳು, ನಾನು ನೋಡ್ತೀನಿ.
ಅಣ್ಣ, ನಾನು ಹೇಳ್ತೀನಿ, ಅದ ನೀನು ಇದ್ದಾಗ ಬೈದ ಏನ್ ಮಾಡ್ತೀಯಣ್ಣ?
ಹಾ, ಅವಾಗ ರೆಕಾರ್ಡ್ ಮಾಡಿ ತಗೊಂಡ್ ಬಾ.
ನಿಜನಾ?
ನಿಜವಾಗ್ಲು.
ನನಗನ್ಸುತ್ತೆ ಕಣೆ, ಅವನು ಅವನ ಅಣ್ಣನ್ಗೆ ಹೇಳೇ ಹೇಳ್ತಾನೆ. ನನಗೆ ಅನ್ಸುತ್ತೆ ಕಣೆ, ಅವನು ಅವನ ಅಣ್ಣನ್ ಕರ್ಕೊಂಡ್ ಬಂದೇ ಬರ್ತಾನೆ ಅಂತ. ನಿಂಗೇನ್ ಅನ್ಸುತ್ತೆ? ನನ್ಗದ್ ಮೊದ್ಲೇ ಗೊತ್ತಿದೆ, ನೋಡ್ತಾ ಇರು, ಕರ್ಕೊಂಡ್ ಬಂದು ನಿಂಗೆ ಬೈಸ್ತಾನೆ. ಹೌದಾ? ಅಯ್ಯಯ್ಯೋ, ಅವನ ಅಣ್ಣ ಹೇಗಿದ್ದಾನೆ ಕಣೆ? ಸ್ಪೆಕ್ಸ್ ಇಟ್ಕೊಂಡು ಹಿಂಗೆ ಬರ್ತಾನೆ ಇರ್ತಾನೆ. ಯಾರಾದ್ರೂ ಅವನ್ನ ನೋಡಿದ್ರೆ ಏನು ಅಂತ ಕೇಳ್ತಾನೆ. ಓ, ಸೈಲೆಂಟ್ ರೌಡಿ ಅನ್ನು.
ಏನಂದೆ? ನಾನು ಸೈಲೆಂಟ್ ರೋಡಿನ?
ಮತ್ತೆ ನೋಡಕ್ಕೆ ಸಾಫ್ಟ್ ಆಗಿ ದೇಹ ಎಲ್ಲ ಓನ್ಲಿ ಓನ್ಲಿ.
ಏಯ್ ಸುಮ್ನಿರು, ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಹಾಗೆ ಇರ್ಬೇಕು. ಬಾ ಹೋಗೋಣ. ಎಲ್ಲೋ ಯಾರು ಕಾಣಿಸ್ತಾನೆ ಇಲ್ವಲ್ಲ?
ಹೌದವ್ವ, ಇಲ್ಲ ಇದ್ದಿದ್ದು. ಅಣ್ಣ ಬಾ ಅಣ್ಣ, ಅನ್ಸ್ತವೆ ಹೋಗೋಣ. ಬಂದೇ ಬಿಟ್ರು. ಏನು ಮಾಡೋದು ಈಗ? ಬೇಕಾದ್ರೆ ಬಂದೋಡಿ, ಏನ್ ಮಾಡ್ತಾನೆ ಅಂತ ನಾನು ನೋಡ್ತೀನಿ. ಏಯ್ ಸುಮ್ಮನೆ ಹೊಡಿಬೇಕಂತೆ, ನಾನೇನಾದ್ರೂ ಹೊಡೆದ್ರೆ ತಿರುಗಿಸಿ ನನಗೆ ನಾಲ್ಕು ಹೊಡಿತಾರೆ.
ನಿಮ್ಮಿಬ್ರಲ್ಲಿ ಭಾರತಿ ಯಾರು? ನೀನಾ ನೀನಾ?
ನಾನು ಭಾರತಿ, ಇವಳು ಭಾರತಿ. ನಿಮ್ಗೆ ಯಾವ ಭಾರತಿ ಬೇಕು? ಇಬ್ಬಿಬ್ರು ಭಾರತಿನ? ಅಣ್ಣ ಸುಳ್ಳು ಹೇಳ್ತಿದ್ದಾರೆ. ಅವಳೇ ಪಾರ್ವತಿನ, ಪಿಂಕು ಪಿಂಕು. ನಾನು ಭಾರತಿ, ಇವಳು ಭಾರತಿ. ಇವಳಿಗೆ ಭಾರತಿ ಅಂತಾನೂ ಹೆಸರಿದೆ.
ಏಯ್ ಬಾಯ್ ಮುಚ್ಚು, ಸುಮ್ನೆ ನನ್ ಜೊತೆ ಬಾ. ಎಲ್ಲಿರೋ ನೀನು? ನಿಮ್ಮ ಮನೆ ಯಾವುದು? ನಿಮ್ಮ ಅಪ್ಪ ಅಮ್ಮಂಗೆ ಹೇಳಿದ್ರೇನೆ ನೀನ್ ಏನು ಅಂತ ಗೊತ್ತಾಗೋದು. ಇವನ್ಗೆ ಬ್ಯಾಡ್ ವರ್ಡ್ಸಲ್ಲೆಲ್ಲ ಬೈತಿಂತೆ, ಯಾರದನ್ನೆಲ್ಲ ಕಲ್ಸಿದ್ದು? ಇದಕ್ಕ ನೀನ್ ಸ್ಕೂಲ್ಗೆ ಹೋಗೋದು?
ಹಾ, ಇವಳು ಬ್ಯಾಡ್ ವರ್ಡ್ಸ್ ಯೂಸ್ ಮಾಡ್ತಾಳ. ಇಲ್ವಲ್ಲ? ಶಾಂತ ಪಾಪಂ, ಶಾಂತ ಪಾಪ. ಅಣ್ಣ, ನಿಮ್ಗೆ ಯಾರು ಬೇಕು ಅಂತ ಫಿಟ್ಟಿಂಗ್ ಇಟ್ಟಿದ್ದಾರೆ. ಇವಳು ಅಸುಬಿನ್ ಅಂತ ರಾಡಿ. ನಿನ್ನಂತೆ ಯಾವಾಗ ಇಲ್ವಾ ತಾನೆ? ಹಾಗನ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ. ಏಯ್, ಯಾಕೆ ಹೋಗಿದ್ಯಾ? ಅಣ್ಣ, ನಾನು ಅವನಿಗೆ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿಲ್ಲ. ಜಸ್ಟ್ ಲೂಸು ಮೆಂಟಲ್ಲು ಚಂದ ಜಾಸ್ತಿ ಅಂದ್ರೆ ಲೋಫರ್ ಅಂದೆ. ಸಾರಿ ಅಣ್ಣ.
ಏಯ್, ಚಿಕ್ಕ ಮಕ್ಳಿಗೆ ಯಾರಾದ್ರೂ ಹಾಗೆ ಬೈತಾರ? ಬುದ್ಧಿ ಇದೆಯಾ ನಿಂಗೆ? ಅದ್ರ ಅರ್ಥ ಆದ್ರೂ ಗೊತ್ತಾ ನಿಂಗೆ?
ತಿಳ್ಕೊಂಡೆ, ಎಕ್ಸಾಮ್ ಬರಬೇಕಾ? ಇನ್ನೊಂದ್ಸತಿ ಅವಳು ಈ ತರ ಮಾಡಲ್ಲ ಬಿಡೋಣ. ಬೇರೆ ಮಾತಾಡ್ತಾಳೆ. ಆ, ಏನಂದೆ? ಏನಿಲ್ಲ, ತಪ್ಪಾಯ್ತಂದೆ.
ಮಾತಾಡೋದಲ್ಲ, ಮಾತಾಡಿದ್ರು ಇದೆ ನಿನ್ಗೆ. ಬಾರ ಹೋಗೋಣ.
ಎಂದ ನಮ್ಮ ಅಣ್ಣ. ಯಾಕೆ? ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ
ಅವಳ್ದು ಅವಳ್ದು ಲಾಸ್ಟ್ ಒಂದಿದೆ. ರೆಡಿ. ನೋಡ್ತಾ ಇರು ದೀಕ್ಷಿತ್ನ, ದೀಕ್ಷಿತ್ನ ನೋಡ್ತಾ ಇರು ಫಸ್ಟ್. ಹಸುವಾದಾಗ ನೀರು ಕುಡಿಯೋದಾ? ಸರ್, ಲೈಟ್ ಡಿಮ್ ಇದೆ.
ಎಲ್ಲಿ? ಆಮೇಲೆ ಬ್ರೈಟ್ ಆಗುತ್ತೆ.
ಆಕ್ಷನ್.
ಹಸುವಾದ ನೀರ್ ಕುಡಿಯೋದ ಫಸ್ಟ್ ಟೈಮ್ ಕೇಳಿರೋದು.
ನನ್ನ
ನೀನು ನನ್ನಷ್ಟು ಶಾರ್ಪ್ ಇಲ್ವಂತೆ ಇವರೇ ಹೇಳಿದ್ದು.
ಹಾಗಂತ ಇವರೇ ಹೇಳಿದ್ದು.
ಹಾಗಂತ ಇವರೇ ಹೇಳಿದ್ದು.
ಹಾ, ನೀನ್ ನನ್ನಷ್ಟು ಶಾರ್ಪ್ ಇಲ್ವಂತೆ ಹಂಗೆ. ಆಕ್ಷನ್.
ಕರೆಕ್ಟ್ ಕಣ.
ನೀನು ನನ್ನಷ್ಟು ಶಾರ್ಪ್ ಇಲ್ವಂತೆ. ನೋಡ್ತಾ ಇರು. ಆಕ್ಷನ್.
ಕರೆಕ್ಟ್ ಕಣ, ನೀನು ನನ್ನಷ್ಟು ಶಾರ್ಪ್ ಇಲ್ವಂತೆ.
ಅದು ಹಂಗಲ್ಲ, ಶಾರ್ಪ್ ಇಲ್ವಂತೆ ಎಕ್ಸ್ಪ್ರೆಷನ್.
ಶಾರ್ಪ್ ಇಲ್ವಂತೆ.
ಹಾ, ಹಾಗಂತ ಇವರೇ ಹೇಳಿದ್ದು.
ಹಾಗಂತ ಇವರೇ ಹೇಳಿದ್ದು.
ಎಲ್ರನ್ನೂ ನೋಡ್ಬೇಕು, ಇವರೇ ಹೇಳಿದ್ದು.
ಇವರೇ ಹೇಳಿದ್ದು.
ಶಾರ್ಪ್ ಅಂದಾಗ ಎಕ್ಸ್ಪ್ರೆಷನ್, ನನ್ನಷ್ಟು ಶಾರ್ಪ್ ಇಲ್ವಂತೆ. ಕರೆಕ್ಟ್.
ನನ್ನಷ್ಟು ಶಾರ್ಪ್ ಇಲ್ವಂತೆ.
ಹಾಗಂತ ಇವರೇ ಹೇಳಿದ್ದು.
ಹಾಗಂತ ಇವರೇ ಹೇಳಿದ್ದು.
ಕರೆಕ್ಟ್ ಕಣ. ಆಕ್ಷನ್.
ನೋಡ್ರಿ ನಮ್ಮ
ಇಲ್ಲಿ ಕ್ಯಾಮ್ರಾ ನೋಡ್ತಾ ಇರಬೇಡ, ಅಲ್ಲಿ ನೋಡ್ತಾ ಇರು ಅವಳನ್ನ. ನೋಡ್ರಿ ನಮ್ಮ ಮೇಲೆ ಹೆಂಗೆ ತಗ್ತಿದ್ದಾಳೆ ಅಂತ. ಆಕ್ಷನ್.
ಬೇಡ ಕಣೋ.
ಇವಳು ಮಾತನಾದಾಗ ನೀನು ಅವಳು ಲುಕ್ ಒಂದ್ಸರಿ ಇವಳು ಹಿಂಗೆ ಅವಳನ್ನ ನೋಡಿ ಇವನ ಹತ್ರ ಹಂಗೆ ಅನ್ಬೇಕು. ರೆಡಿ. ಆಗ್ತಿದ್ರು ಚಿಕ್ಕವರಿದ್ದಾಗ ತರಲೆ ಇದ್ರೆ. ಆಕ್ಷನ್. ನೀನು ಇಲ್ಲಿ ನೋಡ್ಬೇಡ, ಅಲ್ಲಿ ಅವಳನ್ನ ನೋಡ್ತಾ ಇರು. ಆಕ್ಷನ್.
ಅಮ್ಮ ಯಾವುದು ಚಿಕ್ಕವ ತಲೆ.
ಚಿಕ್ಕವರಿದ್ದಾಗ ತರಲೆ ಇದ್ರೆ ಅಷ್ಟೇ ತಗೋ. ಅಮ್ಮ ಹೇಳ್ತಿದ್ರು ಚಿಕ್ಕವರಿದ್ದಾಗ ತರಲೆ ಇದ್ರೆ. ರೆಡಿ. ಆಕ್ಷನ್. ಆದ್ಮೇಲೆ ಪೆದ್ರಾಗ್ತಾರಂತೆ, ನೋಡ್ತಾ ಇರೋ ಅವಳನ್ನೇ. ಆಕ್ಷನ್.
ದೊಡ್ಡವರಾದ್ರೆ.
ದೊಡ್ಡ ಅಲ್ಲ, ಹಿಂಗೆ ದೊಡ್ಡೋರಾದ್ಮೇಲೆ, ದೊಡ್ಡೋರಾದ್ಮೇಲೆ ಪೆದ್ರಾಗ್ತಾರಂತೆ. ಆಕ್ಷನ್. ಕೋಪ, ನೀನು ಅದೇ ಥರ ಆಗ್ತೀಯ. ನೋಡ್ತಾ ಇರು, ನೋಡ್ತಾ ಇರು ಅವನನ್ನ. ಇಲ್ಲಿಂದ ಕಂಟಿನ್ಯೂಟಿ, ಇಲ್ಲಿಂದ. ಅಲ್ಲ, ಇಲ್ಲಿತ್ತು ಕರೆಕ್ಟ್, ಇಲ್ಲಿಲ್ಲ. ಆಗ ನಿನ್ನ ಹತ್ರ ಬಂದು ಇದೇ ಮಾತನ್ನ ಹೇಳ್ತೀನಿ ಅಷ್ಟೇ. ಒಂದು ನಿಮಿಷ ಗಾಡಿ ಹೋಗ್ಲಿ.
ಮೇಲ್ಗಡೆ ಅಶ್ವಿನಿ
ಅದು ನಗ್ತಾಗ ಹೇಳ್ಬೇಕು. ಮೇಲ್ಗಡೆ ಅಶ್ವಿನಿ ದೇವತೆಗಳು. ಏ, ಏನೇನೋ ಹೇಳಿ ಕಣ್ತಾಗಿಸ್ಬೇಡ. ಆಕ್ಷನ್. ಅದಲ್ಲ, ಅದಲ್ಲ, ಡೈರೆಕ್ಟ್. ಅವ್ರಿಗಾದ್ರೂ ಏನು ಕೆಲಸ ಇದೆ, ನಿನ್ ಥರ ಓಡಾಡ್ಕೊಂಡಿರ್ತಾರೆ. ಅವ್ರಿಗಾದ್ರೂ ಏನು ಕೆಲಸ ಇದೆ? ಆಕ್ಷನ್.
ಹೋಗಾದ್ರೂ ಏನ್ ಕೆಲ್ಸ ಇದೆ? ನಿಂತೆಲ್ಲ.
ಅಲ್ಲ, ಅದನ್ನು ನಗ್ತಾ ನಿನ್ ಥರ ಓಡಾಡ್ಕೊಂಡಿರ್ತಾರೆ. ರೆಡಿ. ಅವ್ರಿಗಾದ್ರೂ ಏನು ಕೆಲಸ ಇದೆ? ಆಕ್ಷನ್.
ಹೋಗಾದ್ರೂ ಏನ್ ಕೆಲ್ಸ ಇದೆ? ನಿಂತೆಲ್ಲ ಓಡಾಡ್ಕೊಂಡಿರ್ತಾರೆ
ಅಂತ ನಗ್ಬೇಕು ಅಂತ. ರೆಡಿ. ಲಾಸ್ಯ, ರಿಯಾಕ್ಷನಲ್ಲಿರು. ಅವ್ರಿಗಾದ್ರೂ ಏನು ಕೆಲಸ ಇರುತ್ತೆ? ಆಕ್ಷನ್.
ರೋಲಿಂಗ್.
ಆಕ್ಷನ್.
ಎಲ್ರು ಕೋತಿ ಆಟ.
ಏ, ಮರ ಕೋತಿ, ಮರ ಕೋತಿ ಹೋಗಿ. One more. Ready. Action. Action.
ನಾನಾದ್ರೂ ಬಾಲ.
ಬಾಲ ಹಾಕ್ತೀನಿ, ಕರೆಕ್ಟ್. ನೋಡ್ತಾ ಇರಿ. ಆಕ್ಷನ್.
ನಾನಾದ್ರೂ ಬಾಲ.
ನನ್ನ ನೋಡ್ಬಾರ್ದು, ಅವನಿಗೆ ಹೇಳ್ಬೇಕು. ಈ ಕಡೆಯಿಂದ ಅಲ್ಲಿಗೆ ಹೋಗ್ಬೇಕು. ನಮ್ಮನ್ನು ಯಾವುದೇ ಕಾರ ನೋಡ್ತಾ ಇರು. ಆಕ್ಷನ್.
ನಾನಾದ್ರೂ ಅದ್ರ ಬಾಲ ಹಾಕ್ತೀನಿ.
ನನ್ನನ್ನು ನೋಡ್ಬಾರ್ದು, ಈ ಕಡೆ ನೋಡ್ಬಾರ್ದು. Ready, one more.
ನೋಡ್ಬಾರ್ದು ಮ್ಯಾಮ್.
ಹಾ, ನೋಡ್ಬಾರ್ದಲ್ಲ, ಅವ್ನು ನೋಡ್ದಲ್ಲ.
ಕ್ಯಾಮ್ರಾನು ನೋಡ್ಬಾರ್ದು.
ಹಾ, ಕ್ಯಾಮ್ರಾ ನೋಡ್ಬಾರ್ದು. ಇನ್ಯಾರನ್ನ ನೋಡ್ಬಾರ್ದು? ಡೈರೆಕ್ಟರ್ ನೋಡ್ಬೋದಾ? ಡೈರೆಕ್ಟರ್ ನೋಡ್ಬೋದಾ?
ಹೌದು.
ಹೌದಾ? ಡೈರೆಕ್ಟರ್ ಯಾಕೆ ನೋಡ್ಬಾರ್ದು?
ನೀವು ಯಾಕೆ ಕೇಳ್ತೀರಾ?
ಯಾಕೆ ನಾನು ಕೇಳಬಾರ್ದ? ನಂಗೆ ಗೊತ್ತಿಲ್ಲ.
ಕೇಳ್ಬೇಡಿ.
ಡೈರೆಕ್ಟರ್ ನೋಡ್ಲೇಬಾರ್ದು ಹಾಗಾದ್ರೆ? ಕೇಳಬಾರ್ದಾ? ಡೈರೆಕ್ಟರ್ ನೋಡ್ಬೋದಾ?
ಆ ಡೈರೆಕ್ಟರ್ ನೋಡ್ಬೇಕು.
ಕ್ಯಾಮ್ರಾಮನ್ನ?
ಇಲ್ವಾ?
ಕ್ಯಾಮ್ರಾಮನ್ ನೋಡ್ಬಾರ್ದಾ? ಆರ್ಟಿಸ್ಟು ನೋಡ್ಬಾರ್ದಾ? ಡೈರೆಕ್ಟರ್ ಯಾಕೆ ನೋಡ್ಬೇಕು?
ಡೈರೆಕ್ಟರ್ ನಾನು ನೋಡ್ಬೇಕು ಅಂದ್ರೆ.
ಯಾಕೆ, ಅವ್ರು ಹೇಳ್ಕೊಡ್ತಾರೆ ಅಂತ ಆಕ್ಟಿಂಗು?
ಇಲ್ಲ.
ಮತ್ತೆ?
ಅವ್ರು ಹೇಳ್ಕೊತಾರೆ.
ಆ ಡಬ್ಬಿಂಗ್ ಪ್ರಾಂಪ್ಟ್ ಮಾಡಿ ಅಭ್ಯಾಸನ ನಿಂಗೆ ಕಳ್ಬಡ್ಡಿ.
ಹೌದು.
ಓಹೋ, ನೆಕ್ಸ್ಟ್ ಟೈಮ್ ಪ್ರಾಂಪ್ಟ್ ತಗೋಬೇಡ ಸರ್, ನಾನೇ ಡೈಲಾಗ್ ಹೇಳ್ತೀನಿ ಅನ್ನು ಶೂಟಿಂಗಲ್ಲಿ, ಓಕೆನಾ?
ಮ್ಯಾಮ್
ಹಾ, ರೆಡಿ, ಆಕ್ಷನ್. ಅಲ್ಲ, ಫಸ್ಟ್ ನಗ್ತಾ ಇರು, ಕಂಟಿನ್ಯೂಟಿ.
ಪಕ್ಕಾ ಫಿಕ್ಸ್.
ಆಕ್ಷನ್.
ಪಕ್ಕಾ ಫಿಕ್ಸ್. ಮರ ಒಂದಿಲ್ಲ ಅಷ್ಟೇ.
ಪುಟ, ನೀನು ಈ ಕಡೆ ನೋಡಬಾರ್ದು, ಅವನನ್ನು ಬಿಟ್ರೆ ಅವನನ್ನು ಅಷ್ಟೇ.
ಅಲ್ಲಿದ್ಯಲ್ಲ.
ಹಾ, ರೆಡಿ, ಅವನನ್ನು ನೋಡ್ತಾ ಇರಿ, ನಗ್ತಾ ಇರಿ. ಆಕ್ಷನ್.
ಪಕ್ಕಾ ಫಿಕ್ಸ್. ಮರ ಒಂದಿಲ್ಲ ಅಷ್ಟೇ.
ಪುಟ, ನೀನು ಮಾತಾಡುವಾಗ ಇವನನ್ನು ನೋಡಬೇಕು.
ಅಲ್ಲಿದ್ಯಲ್ಲ.
ಪಕ್ಕ ಫಿಕ್ಸ್. ಯಾರಾದ್ರೂ ಮಾತಾ ಹಿಂಗ್ ನೋಡೋದು, ನಗೋದು. ಓಕೆ, ನೋಡ್ತಾ ಇರಿ, ನಗ್ತಾ ಇರಿ. ಆಕ್ಷನ್.
ಪಕ್ಕಾ ಫಿಕ್ಸ್. ಮರ ಮಾತ್ರ.
ನಗ್ತಾ ಹೇಳು. ಆಕ್ಷನ್. ಅಲ್ಲ, ಇಲ್ವೇ ಅಲ್ಲ. ಹಾ, ನೋಡ್ದ ನೋಡ್ದ, ಕ್ಯಾಮ್ರಾ ನೋಡ್ದ, ಕ್ಯಾಮ್ರಾ ನೋಡ್ದ, ಕ್ಯಾಮ್ರಾ ನೋಡ್ದ. One more, one more. Camera ನೋಡ್ದ ಕಾಲ್ಬಡ್ಡಿ. ಬನ್ನಿ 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 ದಕ್ಷ, ಬನ್ನಿ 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 ಅನ್ಬೇಕು ನೀನು. ನಡಿ. ಹಾ, ಎಲ್ಲ ಆಟ ಆಡೋಣ.
ಜೈ ದುರ್ಗೆ ಹರ ಮಾಧವ ಶಂಭ ಶಂಕರ ನಮೋ ನಾರಾಯಣ.
ಹ್ಮ್.
ಜೈ ಗಣಪ, ಜೈ ದುರ್ಗೆ, ಹರ ಹರ ಮಹಾದೇವ್, ಶಂಭು ಶಂಕರ, ಓಂ ನಮೋ ನಾರಾಯಣ.
ಏನ್ ಮಾತಾಡ್ತಾವಳೆ ಅಂದ್ರೆ.
ಹಾ ಹಾ, ಕಣ್ಣು ದೊಡ್ಡದು ಮಾಡಿ. ಅಣ್ಣ, ಆ ಕಡೆ ಹೋಗೋಣ ಬಾ.
ಅಣ್ಣ, ಆ ಕಡೆ ಹೋಗೋಣ ಬಾ.
ಇನ್ನೊಂದ್ಸರಿ ಹೇಳ್ಕೊ. ಹೌದಲ್ವಾ, ಇಲ್ಲೇ ಇರ್ತಿದ್ರು ಆ ಕಡೆ.
ಹೌದಲ್ವಾ, ಇಲ್ಲೇ ಇದ್ದಿದ್ದು.
ಅಣ್ಣ, ಆ ಕಡೆ ಹೋಗೋಣ ಬಾ.
ಅಣ್ಣ, ಆ ಕಡೆ ಹೋಗೋಣ ಬಾ.
Okay, ready, action.
ನಾನು ಬರತೀನಿ.
ನೋಡ್ಬೇಡ ಪುಟ್ಟ ಕ್ಯಾಮ್ರಾ. ದೀಕ್ಷಾ, ಕ್ಯಾಮ್ರಾ ದಯವಿಟ್ಟು ನೋಡ್ಬೇಡ ಪುಟ್ಟ. ಆಕ್ಷನ್. ಹಸುವಿನಂತ ಪ್ರಾಣಿ, ಕ್ಯಾಮ್ರಾ ನೋಡ್ಬೇಡ. ರೆಡಿ ದೀಕ್ಷಾ, ಹಿಂಗಿರು. ಆಕ್ಷನ್.
ಅಣ್ಣ, ನಿಮ್ಗೆ ಯಾರು ಫಿಟ್ಟಿಂಗ್ ಇಟ್ಟಿದ್ದಾರೆ.
ಬೇಕು ಅಂತಾನೆ. ಆಕ್ಷನ್.
ಅಣ್ಣ, ನಿಮ್ಗೆ ಯಾರು ಬೇಕು ಅಂತಾನೆ ಫಿಟ್ಟಿಂಗ್ ಇಟ್ಟಿದ್ದಾರೆ. ಇವಳು ಕಾಡಿನಂತೆ ರಾಣಿ.
ಆ ಕಾಡಿನಂತ ರಾಣಿನ? ಕರ್ಮಕಾಂಡ, ಹಸುವಿನಂತ ಪ್ರಾಣಿ ಕಣೆ. ರೆಡಿ. ಹಸು ಹಸು.
ಹಸುವಿನಂತ ಪ್ರಾಣಿ.
ಹಾ, ರೆಡಿ.
ಹಸು
ಆ ಏನು?
ಹಸು ಹಸು.
ಅಲ್ಲ, ಕರೆಕ್ಟ್. ಅಣ್ಣ, ನಿಮ್ಗೆ ಯಾರೋ.
ಇವರು ಹಸುವಿ.
ಹಸುವಿನಂತ.
ಹಸುವಿ.
ಹಸುವಿನಂತ.
ಹಸುವಿ.
ನಂತ.
ನಂತ ಹಸುವಿ.
ಹಸುವಿನಂತ.
ಹಸುವಿ ನಂತ.
ಹೇಳ್ಕೊ, ಹಸುವಿನಂತ ಪ್ರಾಣಿ.
ಹಸುವಿ ಹಸಿವು ಹಸು ಹಸು ಬೇಗ ಹೊಟ್ಟೆ ಹಸಿತೈತೆ.
ಹಸಿವು ಅಲ್ಲ, ಹಸು, ಹಸು, ಕೌ, ಹಸು, ಹಸು, ಹಸುವಿನಂತ.
ಹಸಿನು.
ಹಸುವು.
ಹಸುವು.
ನಮಗೆ ಮರ್ತ್ಬಿಡ್ತಾಳೆ.
ಹಸುವಿನಂತ ಪ್ರಾಣಿ.
ಹಾಂ, ಕರೆಕ್ಟು. ಅದು ಅಷ್ಟು ಪಾಸ್ ಕೊಡಬೇಡ. ರೆಡಿ, ಕೋಪದಲ್ಲಿರು. ಆ್ಯಕ್ಷನ್.
ಇನ್ನೊಂದ್ ಕಾವಾಗ ಇವತ್ತಾನೆ ಆಗನ್ ಕೈಗೆ ಬೇವಿನ ಕಾಯಿ.
ಅದು ಕಿಂಡಲ್ ಮಾಡು. ಹಾಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ. ಆ್ಯಕ್ಷನ್. ನಿನ್ನನ್ನು ಕೇಳಿದ್ರಾ? ಇಲ್ಲ ತಾನೇ? ಆ್ಯಕ್ಷನ್.
ಇನ್ನೊಂದ್ ಕಾವಾಗ ಇವತ್ತಾನೆ ಆಗಿನ ಕಾಯಿನ ಬೇವಿನ ಕಾಯಿ ಸಾಕ್ಷಿ.
ಹಾಗಲ್ಕಾಯಿನಲ್ಲ, ಹಾಗಲ್ಕಾಯಿಗೆ, ಹಾಗಲ್ಕಾಯಿಗೆ ಬೇವಿನಕಾಯಿ ಸಾಕ್ಷಿ.
ಮ್ಯಾಮ್, ನಾವ್ ಹಂಗೆ ಹೇಳಿದ್ದು.
ನೀವು ಹಂಗೆ ಹೇಳೋದಾ? ಡೈರೆಕ್ಟ್ರಿಗೆ ಡೈರೆಕ್ಟ್ರ್ ಒಪ್ಪಲ್ವಲ್ಲ. ಆಮೇಲೆ ಇಲ್ಲಿ ಟ್ರೋಲ್ ಮಾಡ್ತಾರೆ ನೋಡಿ, ಇಲ್ಲಿ ಇವನೇ ಹಂಗೆ ಹೇಳೋದು. <laughs> ರೆಡಿ. ಹಾಗಲ್ಕಾಯಿಗೆ ಹಸುವಿನಂತ ಅಂತ ಇವಾಗ ಅವಳು
ಯೂಸ್ ಮಾಡಿಲ್ಲ.
ವಾಯ್ಸ್ ಇಲ್ಲ, ಕರೆಕ್ಟಾಗಿತ್ತು. ವಾಯ್ಸ್ ಇರಬೇಕಲ್ವ, ಜನರಿಗೆ ಕೇಳಿಸ್ಬೇಕು. ರೆಡಿ, ನೋಡ್ತಾ ಇರು, ಉಗಿತಾ ಇದ್ದಾನೆ. ಆ್ಯಕ್ಷನ್.
ಜಾಸ್ತಿ ಅಂದ್ರೆ.
ಲೋಫರ್ ಅಂದೆ, ಲೋಫರ್. ಹಾಂ, ನೋಡ್ತಾ ಇರು. ಜಸ್ಟ್
ಎಷ್ಟು ಹುಚ್ಚ.
ಹುಚ್ಚ, ಲೂಸು, ಮೆಂಟಲ್. ಆ್ಯಕ್ಷನ್.
ಜಸ್ಟ್ ಹುಚ್ಚ ಲೂಸು ಮೆಂಟಲ್ ಅಂದೆ, ಜಾಸ್ತಿ ಅಂದ್ರೆ.
ವಾಯ್ಸ್ ಇಲ್ಲ ಪುಟ್ಟ, ಜೋರು. ನೋಡ್ತಾ ಇರಲಿ ಕೋಪದಲ್ಲಿ ಎಲ್ಲ ಕ್ಯಾಮ್ರಾ ಯಾಕೆ ನೋಡ್ತೀರಾ? ಆ್ಯಕ್ಷನ್.
ಜಸ್ಟ್ ಹುಚ್ಚ ಲೂಸು ಮೆಂಟಲ್ ನೀನು.
ಹುಚ್ಚ ಅಂದೆ, ಜೋರಾಗಿ ಹೇಳು ಪುಟ್ಟ. Action, action.
Just.
Action.
Just loose mental.
ನೀನು ನೋಡ್ತಾ ಇರು ಪುಟ್ಟ ಭಯದಲ್ಲಿ. ಆ್ಯಕ್ಷನ್.
ಹಾ, ತಿಳ್ಕೊಂಡೆ. ಎಕ್ಸಾಮ್ ಬರಿಬೇಕಾ?
ಹಾ, ಇವನಿಗೆ ಏನು ಮಾನಿಟ್ರಲ್ಲಿ ಕಳಿಸ್ಕೊಟ್ಟಿದ್ದು ಮರ್ತೋಯ್ತಾ? ಫಸ್ಟ್ ಅವನಿಗೆ
ಎಕ್ಸಾಮ್ ಬರಿಬೇಕಾ? ಹೋಗ್ಲಿ ಬಿಡ.
ನಗ್ಬೇಕಲ್ಲಿ. ಹೋಗ್ಲಿ ಬಿಡಣ್ಣ. ಪುಟ್ಟ, ನೀನು ಸೀರಿಯಸ್ ಆಗಿ ಭಯದಲ್ಲಿ ಆ ಆ ಎದುರುಗಡೆ ನಿನ್ನ ಕಡೆ ಆ ಅಂತ ಹಿಂಗೆ ನಗಬೇಕು. ಆ್ಯಕ್ಷನ್.
ಆ.